ಎಲ್ಲ ಕನ್ನಡಿಗರಿಗೂ ನಮಸ್ಕಾರಗಳು. Shweta Motherhood daily updates YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ,
ಕೇಸರಿಯನ್ನು ಯಾವ ತಿಂಗಳಿಂದ ತೆಗೆದುಕೊಳ್ಬೇಕು, ಇದನ್ನ ಯಾವ ರೀತಿಯಾಗಿ ನಾವು ತಗೋ ತೆಗೆದುಕೊಳ್ಬೇಕು, ಹಾಗೆ ಇದರಿಂದ ನಮ್ಗೆ ಏನೆಲ್ಲ ಬೆನಿಫಿಟ್ಸ್ ಇದ್ದಾವೆ, ಹಾಗೆ ಇದರಿಂದ ಯಾವ್ಯಾವ ತೊಂದರೆಗಳಿದ್ದಾವು ಅಂತಲೂ ನಾವಿವತ್ತು ತಿಳ್ಕೊಳ್ಳೋಣ. ಮೊದಲ ನಾಲ್ಕು ತಿಂಗಳು ಕೇಸರಿಯನ್ನು ತಿನ್ನೋದಕ್ಕೆ ಹೋಗಬೇಡಿ, ಯಾಕೆಂದರೆ ಅದು ಅಷ್ಟೊಂದು ಸೇಫ್ ಅಲ್ಲ. ಯಾಕೆಂದರೆ ಅದು ಹೀಟಿನ ಪದಾರ್ಥ, ಅದರಿಂದ ನಮಗೆ ಮಿಸ್ಕ್ಯಾರೇಜ್ ಆಗೋವಂಥ ಚಾನ್ಸಸ್ ತುಂಬ ಇರುತ್ತೆ. ಸೊ ಅದಕ್ಕೋಸ್ಕರ four months five one five ಮಂತ್ಸ್ವರೆಗೂ at least avoid ಮಾಡಿ. ಏಕೆ ಅಂದರೆ ಮಗು ಅಷ್ಟೊಂದು ಡೆವಲಪ್ಮೆಂಟ್ ಆಗಿರೋದಿಲ್ಲ. ಮಗು ಒಂದು ಹಂತಕ್ಕೆ ಬಂದಮೇಲೆ, ಅಂದರೆ ಆರು ತಿಂಗಳಿಗೆ, ಆರು ತಿಂಗಳ ನಂತರ ನೀವು ಆರಾಮಾಗಿ ಕೇಸರಿನ ತಗೋಬೋದು. ತಗೋಬೋದು ಅಂದಿದ್ದಾರೆ ಅಂದ ತಕ್ಷಣ ಹೆಂಗೆಂಗೋ ಎಷ್ಟು ಬೇಕಷ್ಟೋ ತೊಗೊಳಕ್ಕೆ ಹೋಗಬಾರ್ದು. ಅದು ಹೀಟಿನ ಪದಾರ್ಥ ಮೊದಲೇ ಹೇಳ್ದಾಗೆ. ಇದನ್ನು ಹೆಂಗೆ ತಗೋಬೇಕು ಅನ್ನೋದಾದರೆ, ವಾರಕ್ಕೆ ಎರಡರಿಂದ ಮೂರು ಬಾರಿ ತಗೊಳ್ಳಿ. ಬಿಸಿ ಹಾಲಿಗೆ ಸಕ್ಕರೆ ಹಾಕಿ ನಂತರ ಕೇಸರಿಯ ಎಳೆಗಳು ಅವನ್ನು ಮೂರರಿಂದ ನಾಲ್ಕು ಎಳೆಗಳು ಮಾತ್ರ ಹಾಕ್ಕೋಬೇಕು, ಜಾಸ್ತಿ ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ, ಅದರಿಂದ ಪ್ರಾಬ್ಲಮ್ಸ್ ಇದಾವೆ. ನೆಕ್ಸ್ಟು ಏನು ಪ್ರಾಬ್ಲಮ್ಸ್ ಇದಾವೆ ಅಂತಲೂ ನಾನು ಹೇಳ್ತೀನಿ. ಚೆನ್ನಾಗಿ ನೆನೆಯೋದಕ್ಕೆ ಬಿಡಬೇಕು ಅದನ್ನ ಹಾಲಲ್ಲಿ. ಬಿಸಿಯಾಗಿರೋ ಹಾಲು ಉಗುರು ಬೆಚ್ಚಗಾಗಬೇಕು. ಆ ಹಾಲು ಉಗುರು ಬೆಚ್ಚಗಾದಮೇಲೆ ನೀವು ಕುಡಿಯೋದ್ರಿಂದ ನಿಮ್ಮ ಆರೋಗ್ಯವು ಚೆನ್ನಾಗಿರುತ್ತೆ ಹಾಗೂ ಹೆರಿಗೆ ಸಮಯದಲ್ಲೂ ಸಹ ಇದು ಸಹಾಯ ಮಾಡುತ್ತೆ. ಇದರಿಂದ ಏನೆಲ್ಲ ಪ್ರಯೋಜನಗಳು ಇದಾವು ಅಂತ ಹೇಳೋದಾದರೆ, ಗರ್ಭಿಣಿಯರಿಗೆ ಈ ಟೈಮಲ್ಲಿ ಹಾರ್ಮೋನ್ ಇಂಬ್ಯಾಲೆನ್ಸಿಂದ ಮೂಡ್ ಸ್ವಿಂಗ್ ಆಗ್ತಾ ಇರುತ್ತೆ. ಈ ಮೂಡ್ ಸ್ವಿಂಗನ್ನು ಸಹ ಇದು ನಿಯಂತ್ರಿಸುತ್ತೆ. ಹಾಗೆ ಊಟ ಊಟ ಆದಮೇಲೆ ಸರಿಯಾಗಿ ಜೀರ್ಣ ಆಗ್ತಾ ಇರಲ್ಲ. ಈ ಜೀರ್ಣ ಆಗೋದಕ್ಕೂ ಸಹ, ಜೀರ್ಣಕ್ರಿಯೆಗೂ ಸಹ ಇದು ಸಹಾಯ ಮಾಡುತ್ತೆ. ಹಾಗೆ ನಮಗೆ ತಿಂಗಳು ಕಳೆದೇ ಕಳೆದ ಹಾಗೆ ಮಗು ಡೆವಲಪ್ಮೆಂಟ್ ಆಗ್ತಾ ಆಗ್ತಾ ನಮಗೆ ಅದ್ರ ತೂಕನೂ ಸಹ ಹೆಚ್ಚಿಗೆ ಆಗುತ್ತೆ. ಹೆಚ್ಚಿಗೆ ಆದಂಥ ಗರ್ಭಿಣಿಯರಿಗೆ ಸರಿಯಾಗಿ ನಿದ್ದೆ ಬರೋದಿಲ್ಲ. ಈ ಕೇಸರಿ ಹಾಲನ್ನು ಕುಡಿಯೋದ್ರಿಂದ ಚೆನ್ನಾಗಿ ನಿದ್ದೆ ಬರುತ್ತೆ, ಹಾಗೆ ನಮ್ಮ ಮನಸ್ಸಿಗೆ ನೆಮ್ಮದಿ ಅನ್ನೋದು ಸಿಗುತ್ತೆ. ಆಮೇಲೆ ಈ ಕೇಸರಿನ ನಾವು ಜಾಸ್ತಿ ತಗೊಳ್ಳೋದ್ರಿಂದ ಕೆಲವೊಂದು ಪ್ರಾಬ್ಲಮ್ಸ್ ಆಗ್ತವೆ. ಅವು ಏನೇನಂತ ಹೇಳೋದಾದರೆ, ನಮಗೆ ತಲೆ ಸುತ್ತು ಕಾಣಿಸ್ಕೊಳ್ಳುತ್ತೆ, ಹಾಗೆ ತಲೆನೋವು ಬರುತ್ತೆ, ಆಮೇಲೆ ನಿದ್ರೆಯಿಂದ ಪದೇ ಪದೇ ಎಚ್ಚರ ಆಗೋದು, ವಾಂತಿ ಮತ್ತು ಬಾಯಾರಿಕೆ ಆಗ್ತಾ ಇರುತ್ತೆ. ಪದೇ ಪದೇ ಎಷ್ಟು ನೀರು ಕುಡಿದ್ರು ನೀರು ಕುಡಿಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಆ ಥರ ಎಲ್ಲ ಪ್ರಾಬ್ಲಮ್ಸು ಸಹ ಬರುತ್ತೆ. ಯಾಕೆ ಅಂದರೆ ಜಾಸ್ತಿ ತಗೊಳ್ಳೋದ್ರಿಂದ ಈ ಥರ ಪ್ರಾಬ್ಲಮ್ ಪ್ರಾಬ್ಲಮ್ ಆಗುತ್ತೆ. ಹೇಳ್ತಾರಲ್ವ ಒಂದೊಂದು ಸಲ ಅಮೃತನೂ ವಿಷ ಆಗುತ್ತೆ ಜಾಸ್ತಿ ತಿಂದುಬಿಟ್ರೆ ಅಂತ, ಆ ಥರ ಎಲ್ಲದರಲ್ಲೂ ಲಿಮಿಟೇಷನ್ ಇರಬೇಕು. ಕೇಸರಿ ಹಾಲನ್ನು ಕುಡಿಯೋದ್ರಿಂದ ಮಗು ಯಾವುದೇ ಕಾರಣಕ್ಕೂ ಬೆಳ್ಳಗೆ ಹುಟ್ಟುತ್ತೆ ಅಂತ ಯಾರೂ ತಿಳ್ಕೊಳ್ಳೋದಕ್ಕೆ ಹೋಗಬೇಡಿ. ಮಗುವಿನ ಬಣ್ಣ ಅವರ ತಂದೆ ತಾಯಿಯ ಬಣ್ಣವನ್ನು ಹೋಲ್ತದೆ.
ಮತ್ತು ಮನೆಯಲ್ಲಿ ಅಜ್ಜಿಯವರು ಮತ್ತು ಅಮ್ಮಂದಿರು ಹೇಳ್ತಾರೆ ಅಂತ ನೀವು ಕೇಳ್ಬೋದು. ಅವರು ಯಾಕೆ ಹೇಳ್ತಾರೆ ಅಂತ ಹೇಳೋದಾದರೆ, ನಾವಿವಾಗ ಬರೀ ಮೊಬೈಲ್ ನೋಡ್ತಾ ಅಥವಾ ನಾವು ಯಾವುದಾದ್ರು ಕೆಲಸ ಮಾಡ್ತಿರ್ತೀವಿ, ಅದರಲ್ಲಿ ನಾವು ಮರ್ತಿರ್ತೀವಿ. ಈ ಥರ ಹೇಳಿದರೆ ಯಾವುದೇ ಕಾರಣಕ್ಕೂ ಮರೆಯಲ್ಲ. ಯಾಕೆಂದರೆ ನಮ್ಮ ಮಗುವಿನ ಮೇಲೆ ನಮಗೆ ತುಂಬ ಆಸೆ, ನಮ್ಮ ಮಗು ಹಿಂಗಿರಲಿ, ಹಾಗಿರಬೇಕು, ಬೆಳ್ಳಗಿರಬೇಕು, ಗುಂಡು ಗುಂಡಕ್ಕಿರಬೇಕು ಅಂತ ನಾವೆಲ್ಲ ಆಸೆ ಪಟ್ಟು ಇಟ್ಕೊಂಡಿರ್ತೀವಲ್ವ. ಸೊ ಅದಕ್ಕೋಸ್ಕರ ಈ ಥರ ಹೇಳಿದರೆ ಅವ್ರು ಯಾವುದೇ ಕಾರಣಕ್ಕೂ ಮರೆಯೋದಿಲ್ಲ, ಆರಾಮಾಗಿ ತಿಂತಾರೆ, ನೆನಪಿಂದ ತಿಂತಾರೆ, ಕುಡಿತಾರೆ ಅಂತ ಆ ಥರ ಸುಳ್ಳು ಹೇಳಿರ್ತಾರೆ. ಸೊ ಅದನ್ನ ಯಾರೂ ನಂಬೋದಕ್ಕೆ ಹೋಗಬೇಡಿ. ಈ ವಿಡಿಯೋದಿಂದ ನಿಮಗೆ ಏನಾದರೂ ಯೂಸ್ಫುಲ್ ಆಗಿದೆ ಅಂತ ತಿಳ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನೇ ಎಂಡ್ ಮಾಡ್ತಿದ್ದೀನಿ. ಎಲ್ರಿಗೂ ಧನ್ಯವಾದಗಳು.